ಭರಣಿ ನಕ್ಷತ್ರ, ಭರಣಿ ಮೇಷರಾಶಿಯಲ್ಲಿ ಬರ್ತಕ್ಕಂಥ ಭರಣಿ. ಯಾರ್ಯಾರು ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಮೊದಲು ಒಂದು ಸ್ವಲ್ಪ ಪಾಸಿಟಿವ್ ಪಾಯಿಂಟ್ಸ್ ಹೇಳ್ತೀನಿ. ಯಾರ್ಯಾರು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಭಾಳ ಸಾಫ್ಟ್ ಹಾರ್ಟೆಡ್, ಅಂದರೆ ತುಂಬ ಸಾಫ್ಟಾಗಿರ್ತಕ್ಕಂಥವ್ರು. ಆದರೆ ಹೊರನೋಟಕ್ಕೆ ಭಾಳ ಅಗ್ರೆಸಿವ್ ಇರ್ತಾರೆ, ಅಂದರೆ ತುಂಬ ಕೋಪ. ಯಾಕಂದರೆ ಭರಣಿ ನಕ್ಷತ್ರದ ಅಧಿಪತಿ ಯಮ. ಅಂದರೆ ಯಮ ಅಂದರೆ ಏನು? ಯಮಧರ್ಮರಾಜ. ನೋಡಿ, ಯಮ ಅಂದರೆ ಯಾರು ಅಂದರೆ ಭೂಮಿಗೆ ಬಂದಂಥ ಮೊದಲ ಮಾನವ. ಭೂಮಿಗೆ ಬಂದಂಥ ಮೊದಲ ಮಾನವ ಯಮ. ಅಂದರೆ ಇಲ್ಲಿ ಮೊದಲ ಮಾನವ ಅಂತ ಹೇಳಿದ್ರೆ ಸಾಯೋದು ಅವನೇ ಆಗಿರೋದ್ರಿಂದ ಯಾರು ಮೊದಲ ಮಾನವ ಸತ್ತ ಆದಮೇಲೆ ಅವನಿಗೊಂದು ಇದು ಕೊಟ್ಟಿರ್ತಾರೆ, ಒಂದು ಹುದ್ದೆ ಕೊಟ್ಟಿರ್ತಾರೆ. ಆ ಹುದ್ದೆನೇ ಸಾಯೋ ಲೆಕ್ಕಾಚಾರ ಅದೆಲ್ಲ ಅಂದರೆ ಯಮನ್ಗೆ ಕೊಟ್ಟಿರ್ತಕ್ಕಂಥದ್ದು, ಸೂರ್ಯನ ಮಗ ಆಗಿರ್ತಕ್ಕಂಥ ಯಮ. ಈ ಭರಣಿ ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತಾರೆ ಭಾಳ ಸ್ವಲ್ಪ ಕ್ರಿಯೇಟಿವ್ ಆಗಿರ್ತಾರೆ. ಅಂದರೆ ಸ್ವಲ್ಪ ಈ ಕಲೆಗಳಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಒಂದು ಆಸಕ್ತಿ ಜಾಸ್ತಿ ಇರುತ್ತೆ. ಆಮೇಲೆ ಭಾಳಷ್ಟು ಕೋಪ ಹೆಚ್ಚಿರುತ್ತೆ ಆಚೆ ಕಡೆ, ಒಳಗಡೆ ಇರೋದಿಲ್ಲ, ಆಚೆ ಕಡೆ ಭಾಳಷ್ಟು ಕೋಪವಾಗಿರ್ತಾರೆ. ಮತ್ತು ಜೀವನದಲ್ಲಿ ಏನಾದ್ರು ಸಾಧನೆ ಮಾಡಬೇಕು ಅನ್ನೋ ಹಂಬಲ ಭಾಳಷ್ಟಿರುತ್ತೆ. ಇದೊಂದು ಪಾಯಿಂಟು. ಈ ಕಡೆ ಇನ್ನೊಂದು ಸೈಡ್ ಹೋದರೆ ಅವರು ಭಾಳಷ್ಟು ಅಗ್ರೆಸಿವ್ ಇರೋದ್ರಿಂದ, ಆಚೆ ಕಡೆ ಅಗ್ರೆಸಿವ್ ಇಂದ ಭಾಳಷ್ಟು ಒಂದು ತಪ್ಪುಗಳು ಆಗುತ್ತೆ, ಕಷ್ಟಗಳು ಪಡ್ತಾರೆ. ಈ ತಪ್ಪುಗಳು ಕಷ್ಟಗಳು ಬಂದಾಗ ಅವರು ಅದನ್ನು ತಲೆಬಾಗಿಸ್ತಾರೆ. ಅದೊಂದು ಒಳ್ಳೆ ಗುಣ ಅಂದರೆ ಭರಣಿ ನಕ್ಷತ್ರವರು ಅವರು ತಪ್ಪನ್ನು ಒಪ್ಕೊಳ್ತಾರೆ, ಇನ್ನೊಬ್ಬರ ತಪ್ಪುಗಳನ್ನು ಕ್ಷಮೆಯಾಗಿ ಯಾಚಿಸ್ತಾರೆ. ಅಂದರೆ ಪರವಾಗಿಲ್ಲ, ನೀನು ತಪ್ಪು ಮಾಡಿದ್ಯಾ ಅಂದರೆ ಅವರು ಹಗೆ ಅನ್ನೋದು ಇಟ್ಕೊಳ್ಳಲ್ಲ ಅಂತ ಬೇಸಿಕಲಿ ಇಲ್ಲಿ ಹೇಳ್ತಾ ಇದ್ದೀನಿ. ಯಾವುದೇ ಒಂದು ಶತ್ರು ಮಾಡ್ಕೊಳ್ತಕ್ಕಂಥದ್ದು ಹಾಗೆ ಇಟ್ಕೊಳ್ಳಲ್ಲ. ಆದರೆ ಈ ನಕ್ಷತ್ರಕ್ಕೆ ಒಂದು ದೋಷ ಇದೆ. ಈ ನಕ್ಷತ್ರಕ್ಕೆ ದೋಷ ಏನು ಅಂತಂದರೆ ಚಂದ್ರನ ದೋಷ. ಈ ಚಂದ್ರನ ದೋಷ ಅಂತಂದರೆ ಅವರು ಮಾನಸಿಕವಾಗಿ ಕೆಲವೊಮ್ಮೆ ಏರ್ಪೇರುಗಳನ್ನ ಎದುರಿಸ್ಬೇಕಾಗತ್ತೆ. ಮತ್ತು ತಾಯಿಯಿಂದ ಅವ್ರಿಗೆ ಅಷ್ಟು ಅವ್ರಿಗೆ ಒಂದು ಲಾಭದ ಒಂದು ಪರಿಸ್ಥಿತಿ ಬರಲ್ಲ. ಅಂದರೆ ಸಾಕಷ್ಟು ಟೈಮ್ ಏನಾಗುತ್ತೆ, ಒಂದು ಮಗು ಹುಟ್ಟಿದ ತಕ್ಷಣ ಅವ್ರ ಅಜ್ಜಿ ಹತ್ರ ಬೆಳೆಯೋದು ಅಥವಾ ಇನ್ನೊಬ್ಬರು ಮಾವನ ಹತ್ರ ಬೆಳೆಯೋದು ಆಗ್ತಕ್ಕಂಥ ಸಾಧ್ಯತೆ, ಅಥವಾ ತಾಯಿ ಇದ್ದರೂ ಕೂಡ ಇವರಿಗೆ ಅಷ್ಟೊಂದು ಪೋಷಣೆ ಮಾಡದೇ ಇರ್ತಕ್ಕಂಥದ್ದು ಇರ್ಬೋದು. ತಾಯಿ ಚೆನ್ನಾಗಿ ಒಳ್ಳೆಯವರೇ ಇರ್ಬೋದು, ಬಟ್ ಅವ್ರಿಗೆ ಒಂದು ಕಾಳಜಿ, ಆ ಮಗುವಿನ ಮೇಲೆ ಒಂದು ಪ್ರೀತಿ ಮತ್ತು ಎಲ್ಲವನ್ನೂ ಆ ಮಗುಗೆ ಮಾಡ್ತಕ್ಕಂಥದ್ದು ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ ಭಾಳ ಅಲ್ಪವಾಗಿರುತ್ತೆ, ಅಂದರೆ ಭಾಳ ಕಮ್ಮಿ ಇರುತ್ತೆ. ಸೊ ಇದಕ್ಕೆ ನಾವು ನಕ್ಷತ್ರದ ದೋಷ ಚಂದ್ರನಿಗೆ ಕೊಡ್ತೀವಿ. ಭರಣಿ ನಕ್ಷತ್ರದ ದೋಷ ಚಂದ್ರನಿಗೆ ಬರುತ್ತೆ ಅಂತಂಥದ್ದು. ಯಾರು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಸ್ವಲ್ಪ ತಾಯಿ ಹತ್ರ ಏಜ್ ಆಗ್ತಾ ಆಗ್ತಾ ವೈಮನಸ್ಯೆ ಉಂಟಾಗ್ತಕ್ಕಂಥದ್ದು, ತಾಯಿಯಿಂದ ತೊಂದರೆ ಬರ್ತಕ್ಕಂಥದ್ದು. ತಾಯಿಯಿಂದ ತೊಂದರೆ ಅಂತ ಎಲ್ಲೂ ಶಾಸ್ತ್ರದಲ್ಲಿ ಎಲ್ಲೂ ಹೇಳಿಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಫೆಸಿಲಿಟೀಸ್ ಹೆಚ್ಚಾಗಿರಲ್ಲ. ಅಂದರೆ ನಾಲ್ಕು ಜನ ಮಕ್ಕಳಿದ್ರೆ ನನ್ನ ನಮ್ಮ ತಾಯಿ ನೋಡ್ಕೊಂಡೆ ಇಲ್ಲ ಸರಿಗೆ, ನನಗೆ ಒಳ್ಳೆ ಎಜುಕೇಷನ್ ಕೊಟ್ಟಿಲ್ಲ, ನನಗೆ ಸುಮ್ಮನೆ ಎಲ್ಲರ ಜೊತೆನೂ ಬೆಳೆದಂಗೆ ಸುಮ್ಮನೆ ಇದು ಮಾಡಿದ್ರು, ಈ ರೀತಿ ಬರ್ತಕ್ಕಂಥದ್ದು. ಇವನ್ ಆಸ್ತಿ ಏನಾದ್ರು ಬರಬೇಕು ಅಂತಂದರೆ ಈ ಭರಣಿ ನಕ್ಷತ್ರ ಹುಟ್ಟಿದವ್ರಿಗೆ ಅವ್ರ ತಾಯಿ ಹೆಚ್ಚು ಪ್ರಾಮುಖ್ಯತೆ ಕೊಡೋದಿಲ್ಲ. ಸೊ ಇಂಥ ವಿಚಾರದಲ್ಲಿ ತಾಯಿಯಿಂದ ಆಗ್ತಕ್ಕಂಥ ದೋಷನ ಕಮ್ಮಿ ಮಾಡ್ಕೋಬೇಕು ನಾವು.
ಭರಣಿ ನಕ್ಷತ್ರದವರು. ಅದು ಬಿಟ್ಟರೆ ಭರಣಿ ನಕ್ಷತ್ರದಲ್ಲಿ ಬೇರೆ ಎಲ್ಲ ವಿಚಾರದಲ್ಲೂ ಅದೇನೋ ಹೇಳ್ತಾರೆ, ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರು ಧರಣಿ ಆಡ್ತಾರೆ ಅಂತ. ಯಾಕಂದರೆ ಆ ಇರ್ತಕ್ಕಂಥ ನಕ್ಷತ್ರಾಧಿಪತಿ ಶುಕ್ರ ಭಾಳ ಒಂದು ಕ್ರಿಯೇಟಿವ್ ಮೈಂಡ್ ಕೊಡುತ್ತೆ. ಆಮೇಲೆ ಇರ್ತಕ್ಕಂಥ ಸ್ಥಾನ ಕುಜನ ಸ್ಥಾನ ಭಾಳ ಅಗ್ರೆಸಿವ್ ಕೊಡುತ್ತೆ. ಕ್ರಿಯೇಟಿವ್ ವಿತ್ ಅಗ್ರೆಸಿವ್ ನೇಚರ್ ಎರಡೂ ಮಿಕ್ಸ್ ಆಗಿರ್ತಕ್ಕಂಥದ್ದು, ಕಲೆ ಮತ್ತು ಧೈರ್ಯ ಸ್ಥೈರ್ಯ ಕೊಡ್ತಕ್ಕಂಥದ್ದು. ಸೊ ಅದೊಂದು ವಿಚಾರದಲ್ಲಿ ಭಾಳ ಪಾಸಿಟಿವ್ ಆಗಿರ್ತಕ್ಕಂಥದ್ದು. ಈ ದೋಷವನ್ನು ನಾವು ಕ್ಲೀನಾಗಿ ಬಗೆಹರಿಸ್ಕೋಬೇಕು ಅಂತಂದರೆ ಭಾಳ ಸಿಂಪಲ್ ಆಗಿರ್ತಕ್ಕಂಥ ಟೆಕ್ನಿಕ್ ಕೊಡ್ತೀನಿ. ಯಾರ್ಯಾರು ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಏನು ಮಾಡಬೇಕು, ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಏನು ಅಂದರೆ ಆಮ್ಲ ಗಿಡದ ಒಂದು ಚಿತ್ರ. ಆಮ್ಲ ಅಂದರೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ನೆಲ್ಲಿಕಾಯಿ ಅಂತ ಹೇಳ್ತಾರೆ. ಒಂದು ಗೂಗಲ್ ಮಾಡಿದ್ರೆ ಆ ಪಿಕ್ಚರ್ ಸಿಗುತ್ತೆ. ಒಂದು ಸಣ್ಣ ಪಿಕ್ಚರ್, ಒಂದು ಪರ್ಸಲ್ ಇಟ್ಕೊಳ್ತಕ್ಕಂಥ ಪಿಕ್ಚರ್. ಇದನ್ನು ಸಾಧ್ಯವಾದರೆ ಮಂಡೇ ಪ್ರಿಂಟ್ ಹಾಕಿಸಿ ಇದನ್ನು ಇಟ್ಕೊಂಡ್ರೆ ವಿಶೇಷವಾಗಿ ಲಾಭ ಆಗುತ್ತೆ. ಇದ್ರದ್ದೊಂದು ಚಿ ಚಿತ್ರನ ಕಲರ್ ಚಿತ್ರ ಇರಬೇಕು, ಆ ಒಂದು ಆಮ್ಲದ ಒಂದು ಇದು ಇರಬೇಕು, ಮತ್ತು ಆ ಗಿಡದ್ದು ಮರದ್ದು ಇರಬೇಕು, ಆ ಮರನೂ ಇರಬೇಕು, ಎರಡೂ ಇರ್ತಕ್ಕಂಥ ಚಿತ್ರ ಗೂಗಲ್ ಮಾಡಿದ್ರೆ ಆಮ್ಲ ಟ್ರೀ ಅಂತ ಹೊಡೆದ್ರೆ ಬಂದ್ಬಿಡುತ್ತದೆ. ಈ ಒಂದು ಸಣ್ಣ ಚಿತ್ರನ ಪರ್ಸಲ್ಲಿ ಇಟ್ಕೊಳ್ತಕ್ಕಂಥದ್ದು ಅಥವಾ ನಿಮ್ಮ ವ್ಯಾನಿಟಿ ಬ್ಯಾಗ್ ಇದ್ದರೆ ವ್ಯಾನಿಟಿ ಬ್ಯಾಗ್ ಇಟ್ಕೊಳ್ತಕ್ಕಂಥದ್ದು ಮೊದಲನೇದಾಗಿರ್ತಕ್ಕಂಥದ್ದು. ಎರಡನೇ ವಿಚಾರ, ಚಂದ್ರನಿಗೆ ಸಿಲ್ವರ್ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಒಂದು ಸ್ಕ್ವಯರ್ ಪೀಸ್ ಅಂದರೆ ನಾಲ್ಕು ಕಡೆ ಈಕ್ವಲ್ ಆಗಿರ್ತಕ್ಕಂಥ, ಈಕ್ವಲ್ ಸೆಂಟಿಮೀಟರ್ಸ್ ಅಥವಾ ಈಕ್ವಲ್ ಲೆಂತ್ ಆಗಿರ್ತಕ್ಕಂಥ ಒಂದು ಚೌಕಾಕಾರವಾಗಿರ್ತಕ್ಕಂಥ ಬೆಳ್ಳಿಯ ಒಂದು ಬಿಲ್ಲೆ, ಒಂದು ಸಣ್ಣ ಬಿಲ್ಲೆ, ಸ್ಕ್ವೇರ್ ಆಗಿರ್ತಕ್ಕಂಥ ಒಂದು ಸಣ್ಣ ಬಿಲ್ಲೆ, ಅದನ್ನು ಸೋಮವಾರ ದಿವಸ ಇಟ್ಕೊಂಡ್ರೆ ಈ ಒಂದು ದೋಷ ಹೋಗುತ್ತೆ. ಮತ್ತು ಯಾರ್ಯಾರಿಗೆ ತಾಯಿಯಿಂದ ಸ್ವಲ್ಪ ಎಫೆಕ್ಟ್ ಇರ್ಬೋದು, ಅಂದರೆ ಇಲ್ಲಿ ದಶಾಭುಕ್ತಿ ಲಗ್ನ ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಆದರೂ ಕೂಡ ಶಾಸ್ತ್ರದಲ್ಲಿ ಏನು ಕೊಟ್ಟಿದ್ದಾರೋ ಅದನ್ನು ನಾನು ತಿಳಿ ಹೇಳ್ತಾ ಇದ್ದೀನಿ. ಇದು ಸಾಕಷ್ಟು ಜನಕ್ಕೆ ಅನ್ವಯ ಆಗುತ್ತೆ. ನನ್ನ ಪ್ರಕಾರ ಒಂದು ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಆಗುತ್ತೆ. ಇನ್ನು ಟೆನ್ ಪರ್ಸೆಂಟು ಸ್ವಲ್ಪ ದಶಾಭುಕ್ತಿಗಳು ಕಾಂಬಿನೇಷನಲ್ಲಿ ಫೋರ್ ಲೆವೆನ್ ಇದ್ದಾಗ ಅಥವಾ ಟೂ ಫೈವ್ ಲೆವೆನ್ ಇದ್ದಾಗ ತಾಯಿಯಿಂದ ಪ್ರೀತಿ ಹೆಚ್ಚಾಗುತ್ತೆ. ಕಾಂಬಿನೇಷನ್ ನಕ್ಷತ್ರದಲ್ಲಿ ಸಪ್ರೇಟ್ ಕಾಂಬಿನೇಷನ್ ಬರುತ್ತೆ. ಸೊ ಯಾರ್ಯಾರಿಗೆ ಈ ಭರಣಿ ನಕ್ಷತ್ರ ಹುಟ್ಟಿದ್ದಾರೆ, ಈ ಒಂದು ಸಣ್ಣ ಪರಿಹಾರ ಅವರ ದೋಷನೂ ಕ್ಲಿಯರ್ ಆಗುತ್ತೆ. ಪ್ಲಸ್ ಅವರಿಗೆ ಒಂದು ಆ ಅಲ್ಲಿರ್ತಕ್ಕಂಥ ಪಾಸಿಟಿವ್ ವೈಬ್ರೇಷನ್ಸ್ ಏನಿದೆ ಭರಣಿ ನಕ್ಷತ್ರ ಹುಟ್ಟಿದವರು ಅದೆಲ್ಲ ಆ್ಯಕ್ಟಿವೇಟ್ ಆಗುತ್ತೆ. ಇದೊಂಥರ ನಾವು ಸಂಕಲ್ಪ ಮಾಡ್ಕೊಂಡಂಗೆ. ಸೊ ಆಮ್ಲ ಒಂದು ಚಿತ್ರ ಮತ್ತು ಒಂದು ಸಿಲ್ವರ್ ಸ್ಕ್ವೇರ್ ಪೀಸ್ ಇಟ್ಕೊಳ್ಳಿ, ಒಳ್ಳೆಯದಾಗುತ್ತೆ.